ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತಿದೆ, ಸಂತೆ ಮೈದಾನ ಸ್ಥಳಾಂತರ ಆಗಿ ಈಗ ಅದು ಕೃಷಿ ಇಲಾಖೆಯ ಪಕ್ಕದಲ್ಲಿ ನಡೀತಾ ಇದೆ. ಅಲ್ಲಿ ಅದನ್ನ ಒಂದಷ್ಟು ಸುಸಜ್ಜಿತವಾಗಿ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಕಾರಣವನ್ನ ಇಟ್ಕೊಂಡು ಅದಕ್ಕೆ ಒಂದಷ್ಟು ಅನುದಾನವನ್ನ ಹಾಕಿ ಅಲ್ಲಿ ಮಾರ್ಕೆಟ್ ಅನ್ನ ಕಟ್ಟೋದಿಕ್ಕೆ ಎಲ್ಲ ಅನುಮೋದನೆಯನ್ನ ಕೊಟ್ಟಾಗಿದೆ. ಈ ಮಧ್ಯದಲ್ಲಿ ಈ ಮಧ್ಯದಲ್ಲಿ ಲಕ್ಷ್ಮೀನಾರಾಯಣನ್ ಅಂತವರು ಇದು ನನ್ನ ಜಾಗ ಅಂತ ಹೇಳಿ ಹೈಕೋರ್ಟ್ ಇಂದ ಸ್ಟೇ ತಂದ್ಮೇಲೆ ಇಲ್ಲಿ ಪಂಚಾಯತಿಯವರು ಅದನ್ನ ವೇಕೆಂಟ್ ಮಾಡ್ತಾರೆ, ಯಥಾಸ್ಥಿತಿಯನ್ನ ಕಾಪಾಡ್ಕೋಬೇಕು ಅಂತ ಇಲ್ಲಿ ಮೊಳಕಾಲ್ಮೂರು ಕೋರ್ಟ್ ಹೇಳುತ್ತೆ. ಆ ನಂತರದಲ್ಲಿ ಈ ಇವರು ಏನು ಆ ಗುತ್ತಿಗೆದಾರರು ಮತ್ತೆ ಆ ಕೆಲಸವನ್ನ ಪ್ರಾರಂಭ ಮಾಡಿದ್ದಾರೆ. ಆಗ ಇದೇ ಲಕ್ಷ್ಮೀನಾರಾಯಣ ಅವರು ಪುನಃ ಅಲ್ಲಿ ಹೋಗಿ ಒಂದು ನೋಟಿಸ್ ಬೋರ್ಡ್ ಅನ್ನ ಹಾಕಿದ್ದಾರೆ. ಏನು, ಇದು ಯಥಾಸ್ಥಿತಿಯನ್ನ ಕಾಪಾಡ್ಕೋಬೇಕು, ಇದು ಇಲ್ಲ ಆದ್ರೆ ನ್ಯಾಯಾಂಗದ ಉಲ್ಲಂಘನೆ ಆಗ್ತದೆ ಅನ್ನುವಂತಹ ಒಂದು ಬೋರ್ಡ್ ಅನ್ನು ಕೂಡ ನೀವು ನೋಡಿದ್ರಿ. ಹೇಗೆ ಆ ಅಲ್ಲಿ ಆ ಗುತ್ತಿಗೆದಾರರು ಏನಿದ್ರಲ್ಲ, ಗುತ್ತಿಗೆದಾರರು ಏಕಾಏಕಿ ಕೆಲಸ ಪ್ರಾರಂಭ ಮಾಡಿದ್ರು. ಅದು ರಾತ್ರೋರಾತ್ರಿ ಕೆಲಸನ ಪ್ರಾರಂಭ ಮಾಡಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಆಗ ಇಲ್ಲಿ ಸಾರ್ವಜನಿಕರಲ್ಲಿ ಹುಟ್ಟಿರುವಂತದ್ದೇನು, ಇವರು ರಾತ್ರಿ ಕೆಲಸ ಮಾಡುವಂತಹ ಪ್ರಮೇಯ ಏನಿತ್ತು, ರಾತ್ರಿ ಯಾಕೆ ಕೆಲಸ ಮಾಡಿದ್ರು? ಹಾಗೇನಾದ್ರೂ ಇದ್ರೆ ಹೇಗಿದ್ರು ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟ್ ಒಂದು ಡಿಸಿಷನ್ ಅನ್ನು ಕೊಡ್ತದೆ. ಆ ಮಧ್ಯದಲ್ಲಿ ಇವರು ರಾತ್ರೋರಾತ್ರಿ ಕೆಲಸ ಮಾಡೋದಿಕ್ಕೆ ಏನು ಕಾರಣ ಅಂದ್ರೆ, ಇಲ್ಲ ನಾವು ರಾತ್ರೋರಾತ್ರಿ ಆ ಇದು ಕಟ್ಬಿಟ್ಟು ಬೇಗ ಕೆಲಸ ಮುಗಿಸಿ ಜನಗಳಿಗೆ ಅನುಕೂಲ ಆ ಮಾಡ್ಕೊಟ್ಬಿಡ್ಬೇಕು ಅಂತನಾ? ಒಂದು ವೇಳೆ ಅದೇ ಆಗಿದ್ರೆ ಅದೇ ಆಗಿದ್ರೆ ಇದೇ ಗುತ್ತಿಗೆದಾರರು ಅಲ್ಲೇನ್ ಮಾಡ್ತಾ ಇದಾರಲ್ಲ, ಅಲ್ಲೇನ್ ಕೆಲಸವನ್ನ ಈಗ ಅಲ್ಲಿ ಮಾಡ್ತಾ ಇದಾರಲ್ಲ, ಇದೇ ಗುತ್ತಿಗೆದಾರರು ಬೇರೆ ಕೆಲಸವನ್ನ ಹೇಗ್ ಮಾಡಿದ್ದಾರೆ, ಹೇಗ್ ಮಾಡ್ತಾ ಇದ್ದಾರೆ ಅಂತ ನೋಡಿದಾಗ ಇವರ ಅವರ ಜವಾಬ್ದಾರಿ ಅಥವಾ ಕಳಕಳಿ ಅಂತ ಗೊತ್ತಾಗುತ್ತೆ. ಮೊಳಕಾಲ್ಮೂರಲ್ಲಿ ಸ್ಲಮ್ ಬೋರ್ಡ್ ಇಂದ ಮನೆಗಳು ಕಟ್ಕೊಡ್ತೀವಿ ಅಂತ ಹೇಳಿದಾಗ ಎಷ್ಟೋ ಜನ ಹಳೆ ಮನೆಗಳನ್ನ ಕೆಡವಿ ಇನ್ನೂ ಕೂಡ ಕಾಯ್ತಾ ಕೂತಿದ್ದಾರೆ. ಗುತ್ತಿಗೆದಾರರ ಕೆಲಸ ಅಷ್ಟಂಥ ವೈಖರಿಯಾಗಿರುವಂತಹ ಕೆಲಸ ಇದು. ಯಾವಾಗ ಇವರು ರಾತ್ರಿಯಲ್ಲಿ ಕೆಲಸ ಮಾಡುವಂತ ಪ್ರಮೇಯ ಏನಿತ್ತು? ಈಗ ಹೇಗಿದ್ರು ಕೋರ್ಟಲ್ಲಿ ಇತ್ತಲ್ಲ, ಕೋರ್ಟಲ್ಲಿ ಇದ್ಮೇಲೆ ರಾತ್ರೋರಾತ್ರಿ ಕೆಲಸ ಮಾಡೋದು ಏನಿದೆ? ಸಾಲದಕ್ಕೆ ಇನ್ನೊಂದೇನು ಅಂದ್ರೆ, ಆ ಪಕ್ಕದಲ್ಲೇ ಈಗೇನ್ ಸಂತೆ ನಡೀತಾ ಇದೆ ಅದ್ರ ಪಕ್ಕದಲ್ಲೇ ಒಂದು ಸಂಪ್ ಕಟ್ಟೋದಕ್ಕೆ ಕೊಟ್ಟಿದ್ದಾರೆ. ಏನು ನಮಗೆ ಆ ಹೊಸಪೇಟೆಯಿಂದ ಏನ್ ನೀರ್ ಬರ್ತದೆ, ನೀರ್ ಬರುತ್ತೆ, ಆ ನೀರಿನ ಶೇಖರಣೆಗಾಗಿ ಇಲ್ಲಿ ಒಂದೆರಡು ಸಂಪನ್ನು ಕಟ್ಟಿದ್ದಾರೆ. ಅಲ್ಲಿ ಒಂದೇನು ಈಗ ಸಂತೆ ನಡೀತಾ ಇದೆಯೋ ಆ ಜಾಗದಲ್ಲಿ ಒಂದು, ಮತ್ತೆ ಏನು ಬನ್ನಿ ಮುಡಿಯೋದಕ್ಕೆಲ್ಲ ಜನ ಹೋಗ್ತಾರೆ ದಸರಾದಲ್ಲಿ, ಅಲ್ಲಿ ಏನೋ ಒಂದು ಸ್ಮಶಾನದ ಹತ್ರ ಅಲ್ಲೊಂದು ಪಂಪ್ ಹೌಸ್ ಇದೆ, ನೀರಿಂದು ಟ್ಯಾಂಕರ್, ಅಲ್ಲಿ ಕಟ್ಟೋದಕ್ಕೆ ಕೊಟ್ಟಿದ್ದಾರೆ. ಅಲ್ಲಿ ಇರೋ ಇನ್ನೊಂದು ವಿಷಯ ಏನು ಅಂದ್ರೆ, ಅವ್ರೇನು ಸಂಪ್ ಕಟ್ಟಿದಾರಲ್ಲ, ಇದಕ್ಕೆ ಎನ್ ಒ ಸಿನೇ ತಗೊಂಡಿಲ್ಲ ಅಂತ ಸಂಬಂಧಪಟ್ಟಂತ ಇಂಜಿನಿಯರ್ ಹೇಳ್ತಾರೆ. ಇಂಜಿನಿಯರು ಇವಕ್ಕೆ ನೀವು ಆ ಏನು ನೀವು ಎನ್ ಒ ಸಿನೇ ತಗೊಂಡಿಲ್ಲ ಪಂಚಾಯತಿಯಿಂದ ಅಂತ ಅಲ್ಲಿ ಆ ವಾರ್ಡ್ ಮೆಂಬರು ಮತ್ತೆ ಪಂಚಾಯತಿಯ ಇಂಜಿನಿಯರ್ ಅವ್ರನ್ನ ಹೇಳಿ ವಾಪಸ್ ಕಳ್ಸಿದ್ದಾರೆ. ಅವ್ರು ಎನ್ ಒ ಸಿನೇ ತಗೊಳ್ಳದೆ ಅಲ್ಲಿ ಒಂದು ಆ ಸಂಪು ಏನೋ ಟ್ಯಾಂಕ್, ನೀರಿನ ಟ್ಯಾಂಕ್ ಅನ್ನ ಕಟ್ಸಿದ್ದಾರೆ. ಏನಂದ್ರೆ ಇದೆಲ್ಲ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಮನ್ಸಿಗೆ ಬಂದಂಗೆ ಅವ್ರಿಗೆ ಹೆಂಗ್ ಅನ್ಸುತ್ತೋ ಹಂಗ್ ಮಾಡ್ಕೊಂಡು ಹೋಗೋದು. ಇಲ್ಲಿ ಯಾರು ಹೇಳೋರು ಕೇಳೋರಿಲ್ಲ. ಈಗ ಅವ್ರಲ್ಲಿ ಕಟ್ತಾ ಇದಾರೆ ಅಂದಾಗ ಗುತ್ತಿಗೆದಾರ ಬಂದು ಆ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಒಂದು ಎನ್ ಒ ಸಿನ ತಗೋಬೇಕಲ್ಲ. ಪಂಚಾಯತಿಯವರು ಹೋಗಿ ಹೌದು ಇಂಥ ಜಾಗದಲ್ಲಿ ಕಟ್ಟಿ ಅಂತ ಹೇಳ್ಬಿಟ್ಟು ಅವ್ರು ತೋರಿಸ್ಬೇಕು. ಅವ್ರು ಯಾರಿಗೋ ಆ ಇದು ಗುತ್ತಿಗೆ ಆಗಿತ್ತು, ಅವ್ರು ಬಂದ್ರು, ಒಂದ್ ಅವ್ರಿಗೆ ಎಲ್ಲಿ ಬೇಕೋ ಅಲ್ಲಿ ಜಾಗ ನೋಡ್ಕೊಂಡ್ರು, ಅವ್ರ ಕೆಲಸ ಪ್ರಾರಂಭ ಮಾಡ್ಬಿಟ್ರು. ಕೆಲಸ ಪ್ರಾರಂಭ ಮಾಡಾದ್ಮೇಲೆ ಪಂಚಾಯತಿಗೆ ಬಂದು ಕೇಳ್ತಾರೆ, ಸ್ವತಃ ಪಂಚಾಯತಿ ಬಂದು ಕೇಳ್ತಾರೆ. ಅವತ್ತು ಆ ಜಾಗದಲ್ಲಿ ಸ್ವತಃ ನಾನೇ ಇದ್ದೆ. ಆಗ ಅದೇ ಇಂಜಿನಿಯರು ನಮ್ ನಾವು ನಿಮಗೆ ಎನ್ ಒ ಸಿ ಕೊಟ್ಟಿಲ್ಲ, ನೀವು ಯಾವುದೇ ರೀತಿ ನಮ್ಮ ಗಮನಕ್ಕೆ ತರದೇ ನೀವು ಕೆಲಸ ಮಾಡಿದೀರಿ ಅಂತ ಇಂಜಿನಿಯರ್ ಹೇಳ್ತಾರೆ. ಮತ್ತೆ ಆ ವಾರ್ಡ್ ಮೆಂಬರು ಕೂಡ ಹೇಳಿ ಆ ಕೆಲಸವನ್ನ ನಿಲ್ಸಿದ್ದಾರೆ. ಹೀಗೆ ಏನಾಯ್ತು, ಇಲ್ಲಿ ಸ್ಟೇ ಆಯ್ತು, ವೇಕೆಂಟ್ ಆಯ್ತು, ಯಥಾಸ್ಥಿತಿ ಕಾಪಾಡಿ ಅಂತ ಹೇಳಿ ಹೇಳಿದ್ದಾರೆ. ಈಗ ಮತ್ತೆ ಅವರು ಕೆಲಸವನ್ನ ಮಾಡ್ತಿದ್ದಾರೆ, ಅದು ರಾತ್ರೋರಾತ್ರಿ. ಇವತ್ತೇನ್ ಕೆಲಸ ಮಾಡ್ತಾ ಇದ್ದಾರೆ? ಏನ್ ಇವತ್ತೇನು ಮಂಗಳವಾರ, ಇವತ್ತೇನ್ ಕೆಲಸ ಪ್ರಾರಂಭ ಮಾಡಿದ್ರೆ ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ. ಅಂಥದ್ರಲ್ಲೂ ಕೂಡ ಇವರು ಆ ಕೆಲಸವನ್ನ ಮಾಡ್ತಿದಾರೆ ಅಂದ್ರೆ ಏನರ್ಥ? ಹಾಗೇನಾದ್ರೂ ಇತ್ತು ಅಂತಂದ್ರೆ ಕೋರ್ಟ್ ಹೇಳಿತ್ತಲ್ಲ, ಅದರ ಏನು ಸರ್ಕಾರಿ ಜಾಗ ಅಂತ ಹೇಳಿ ಪಂಚಾಯತಿ ಅವರು ಹೇಳ್ತಿದ್ದಾರೆ. ಇನ್ನು ಈ ಲಕ್ಷ್ಮೀನಾರಾಯಣ ಅವರು ನಮ್ದು ಅಂತ ಹೇಳ್ಬಿಟ್ಟು ಅವರು ಒಂದು ಪಾಣಿಯನ್ನ ಇಟ್ಕೊಂಡು ಎಲ್ಲ ದಾಖಲೆಗಳನ್ನ ಇಟ್ಕೊಂಡು ಬಂದಿದ್ದಾರೆ ಅಲ್ವಾ? ಆಗಿದ್ದಾಗ ಇವರು ರಾತ್ರಿ ರಾತ್ರಿ ಕೆಲಸ ಮಾಡುವಂಥದ್ದು ಏನಿತ್ತು ಯಾರಿಗಾದ್ರೂ ಅನ್ಸಲ್ವಾ? ಮತ್ತೆ ಇದು ಅವರು ಯಥಾಸ್ಥಿತಿ ಕಾಪಾಡಿ ಅಂತ ಹೇಳ್ಬಿಟ್ಟು ನಮಗೆ ಕೋರ್ಟು ಆದೇಶ ಕೊಟ್ಟಿದೆ, ಆದ್ರೂ ಇವರು ಕೆಲಸವನ್ನು ಮಾಡ್ತಾ ಇದ್ದಾರೆ, ಇದು ನ್ಯಾಯಾಂಗದ ಉಲ್ಲಂಘನೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀನಾರಾಯಣ ಅವರು ಹೇಳ್ತಿದ್ದಾರೆ. ಇವೆಲ್ಲವೂ ಕೂಡ ಏನು ಏನಿವು?
ಅಂದ್ರೆ ಇಲ್ಲಿ ಈ ಇವರು ನಮ್ಮಷ್ಟಕ್ಕೆ ನಾವು ನಾವೇನ್ ಮಾಡಿದ್ರು ನಡೀತದೆ ಅಂತ ಅನ್ಕೊಂಡು ಹೊರಟ್ಬಿಟ್ರೆ ಇವ್ರನ್ನ ಹೇಳೋರು ಕೇಳೋರು ಯಾರು? ಹೀಗೆ ಆಗ್ಬಿಟ್ರೆ, ಯಾಕಂದ್ರೆ ಸುಮಾರು ಹೀಗೆ ಆಗಿದಾವೆ, ಸುಮಾರು ಹೀಗೆ ಆಗಿದಾವ ಅಂತ ಅವಶ್ಯಕತೆ ಏನು ಇರ್ಲಿಲ್ವಲ್ಲ. ಕೋರ್ಟಲ್ಲಿತ್ತು, ಒಂದು ನಿರ್ಧಾರಕ್ಕೆ ಬರ್ತಿತ್ತು. ಯಾವುದೇ ಅದ್ರ ಸತ್ಯಾಸತ್ಯತೆ ಹೊರಗೆ ಬರೋ ತನಕ ಇವರು ಅವಸರ ಮಾಡೋದ್ಯಾಕೆ? ಒಂದು ವೇಳೆ ಲಕ್ಷ್ಮೀನಾರಾಯಣ ಅವರು ಹೇಳಿದ ಹಾಗೆ ಅವ್ರದೇ ಜಾಗ ಆಗಿ ಮತ್ತೆ ಕಾನೂನು ಉಲ್ಲಂಘನೆಯಾಗಿದ್ರೆ ಕಾನೂನು ಉಲ್ಲಂಘನೆಯಾಗಿದ್ರೆ ಅದರ ಹ್ಮ್ ಅದ ವಿರುದ್ಧವಾಗಿ ಅವರು ಕ್ರಮ ಕೈಗೊಳ್ಳಲೇಬೇಕು. ಯಾಕಂದ್ರೆ ಇಲ್ಲಾಂದ್ರೆ ಹೀಗೆ ಆದ್ರೆ ಮನಸ್ಸು ಇಚ್ಛೆ ನಡ್ಕೊಳಕ್ ಇಟ್ಕೊಳ್ತಾರೆ ಇಲ್ಲಿ. ಹಾ, ಇವತ್ತು ಒಂದೇನಾಗಿದೆ, ನಾನು ಆಗ್ಲೇ ಸುಮಾರು ಸರಿ ಹೇಳಿದೀನಿ, ಇವತ್ತು ಕೆಲವು ಕೆಲಸಗಳು ಗುತ್ತಿಗೆದಾರರಿಗೋಸ್ಕರನೇ ಕೆಲಸಗಳು ಹುಟ್ಟುತ್ತಿದಾವೆ. ಗುತ್ತಿಗೆದಾರರು ಕಾಂಟ್ರಾಕ್ಟ್ಗಳನ್ನ ಬದುಕ್ಸೋಕ್ಕೋಸ್ಕರ ಕೆಲಸಗಳು ಹುಟ್ಟುತ್ತಿದಾವೆ ಕೆಲವು. ಅದರಲ್ಲಿ ಕೆಲವು ಎಲ್ಲರೂ ಅಲ್ಲ, ಯಾರೋ ಕೆಲವರು ತೀರಾ ಪ್ರತಿಷ್ಠಿತವಾಗಿರೋರು ಮತ್ತೆ ಗೊತ್ತಿರೋ ದೊಡ್ಡ ದೊಡ್ಡವ್ರು ಗೊತ್ತಿರ್ತಾರಲ್ಲ ಅಂಥವ್ರು ಇಲ್ಲಿ ಆರಾಮ ಬದುಕ್ತಿದ್ದಾರೆ. ಹೇಳ್ದಲ್ಲ, ಇಲ್ಲಿ ಬರಗಾಲದಲ್ಲೂ ಕೂಡ ಸಮೃದ್ಧವಾಗಿ, ಯಾಕಂದ್ರೆ ನಮ್ಮೂರ್ ಮೊಳಕಾಲ್ಮೂರು ಪದೇ ಪದೇ ಆ ಬರಗಾಲಕ್ಕೆ ಬೀಳ್ತಾನೆ ಇರ್ತದೆ. ಬರಗಾಲದಲ್ಲೂ ಸಮೃದ್ಧವಾಗಿ ಬದುಕ್ತಾ ಇದ್ದಾರೆ ಅಂದ್ರೆ ಅದು ಕೆಲವೇ ಮಂದಿ ಗುತ್ತಿಗೆದಾರರು. ಸರಿ, ಈಗ ಲಕ್ಷ್ಮೀನಾರಾಯಣ ಅವರು ಹೇಳೋ ಪ್ರಕಾರ ಅದು ಕಾನೂನು ಕಾನೂನು ಉಲ್ಲಂಘನೆಯಾಗಿದ್ರೆ ಅದಕ್ಕೆ ಕ್ರಮ ಆಗಬೇಕು. ಮತ್ತು ಒಂದೇನು ಅಂತಂದ್ರೆ ಇಂಥದ್ದೆಲ್ಲವನ್ನು ಕೂಡ ಇಂಥದ್ದೆಲ್ಲವನ್ನು ಕೂಡ ಆದಷ್ಟು ಬೇಗ ಪರಿಹಾರ ಕಂಡುಕೋಬೇಕು. ಇಲ್ಲ ಅಂತಂದ್ರೆ ಬೇರೆ ಏನೆಲ್ಲ ವಿಚಾರಗಳು ಹರಿದಾಡ್ತವೆ ಹರಿದಾಡ್ತವೆ. ಆ ಗುತ್ತಿಗೆದಾರರಿಗೆ ಅಂತ ಆ ಅವಸರ ಏನಕ್ಕೆ ಬೇಕು? ಮತ್ತು ಒಂದೇನು ಅಂದ್ರೆ ಅದೇ ಗುತ್ತಿಗೆದಾರರು ಯಾರಿಗೆ ಗುತ್ತಿಗೆ ಆಗಿದೆ, ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳೇನೇನು ಸಬ್ಮಿಟ್ ಮಾಡಿದ್ದಾರೆ ಅಂತ ಕೇಳಿದಾಗ ಆ ಗುತ್ತಿಗೆದಾರರು ಅದೇನ ಅಲ್ಲಿ ಕೆಲಸ ಮಾಡ್ತಿದಾರಲ್ಲ ಆ ಗುತ್ತಿಗೆದಾರರು ಅದನ್ನ ತೋರ್ಸೋಕೆ ತಯಾರಿಲ್ಲ. ಮತ್ತು ಒಂದೇನು ಅಂದ್ರೆ ಯಾವುದೇ ಕಾಮಗಾರಿ ನಡೀತಾ ಇದೆ ಅಂದ್ರೆ ಇಂಥ ಕಾಮಗಾರಿ, ಇಂಥ ಈ ಕಾಮಗಾರಿ ಹೆಸರಿದು, ಇಂಥ ಸ್ಥಳದಲ್ಲಿ ಇಂತಿಷ್ಟು ಈ ಅನುದಾನ ಅನ್ನೋದೊಂದು ಬೋರ್ಡ್ ಹಾಕಿ ಮಾಡ್ಬೇಕು. ಇಲ್ಲಿ ಅದ್ಯಾವುದು ಅಪ್ಲೈ ಆಗಲ್ಲ. ಆ ಅದು ಯಾ ಕಾಮಗಾರಿ ಹೆಸರೇನೋ, ಅದಕ್ಕೆ ಬಂದಿರೋ ಅನುದಾನ ಏನೋ ಒಂದು ಯಾರಿಗೂ ಗೊತ್ತಾಗಲ್ಲ, ಎಲ್ಲವೂ ನಿಗೂಢ. ಹಾಗಾಗಿ ಈ ಕೂಡಲೇ ಅದಕ್ಕೆ ಸಂಬಂಧಪಟ್ಟವರು ಸಂಬಂಧಪಟ್ಟವರು ಅದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು. ಏನು ಅಂತ ಹೇಳ್ಬಿಟ್ಟು ಅದರ ಸತ್ಯಾಸತ್ಯತೆಯನ್ನ ಬಯಲಿಗೆ ಆ ಹಾಕ್ಬೇಕು, ಹೊರಗೆ ಸಾರ್ವಜನಿಕರ ಮುಂದೆ ಅದರ ಸತ್ಯಾಸತ್ಯತೆಯನ್ನ ಇಡಬೇಕು. ನಮಸ್ಕಾರ.